ನಮಗೆಲ್ಲ ವಿಶ್ವಾಸ ಐತಿ. ಯಾರೋ ಸುಳ್ಳು ಅಥವಾ ಷಡ್ಯಂತ್ರ ರಚಿಸಿ ಸುಳ್ಳು ಮಾಹಿತಿ ಕೊಟ್ಟು ಒತ್ತಡ ಹಾಕಿ ಉಚ್ಚಾಟನೆ ಮಾಡಿಸ್ಯಾರ. ಇಡೀ karnatak ತುಂಬಾ ಹಿಂದೂಗಳು ರೊಚ್ಚಿಗೆದ್ದು ಬೀದಿಗೆದ್ದಾರ, ಹಿಂದೂ ನಾಯಕರ ವಾಪಸ್ ತಗೋಬೇಕಂತ ಹೇಳಿ. ಆದ್ರ ಕೇಂದ್ರಕ್ಕೆ ಇವರು ಸುಳ್ಳು ಮಾಹಿತಿ ಕೊಡ್ತಾರೆ. ಕೇಂದ್ರ ನಾಯಕರು ಇದನ್ನು ಪರಿಶೀಲನೆ ಮಾಡಬೇಕು. ನಾ ಇಲ್ಲಿರುವಂತ ಎಲ್ಲ ಕಾರ್ಯಕರ್ತರಿಗೂ ಹೇಳ್ತೀನಿ, ಇದು karnatak ತುಂಬಾ ಧ್ವನಿ ಮುಟ್ಟಬೇಕು. ಯಡಿಯೂರಪ್ಪ ಒಂದು ಹೊನ್ನಾಳಿದ ಬೀದಿ ನಾಯಿನ ಬಿಟ್ಟಾರ ಬೊಗಳಾಕ, ಸುಪಾರಿ ಬೀದಿ ನಾಯಿ ರೇಣುಕಾಚಾರ್ಯ. ಅವ ದಿವಸ ಮಾಧ್ಯಮದ ಮೂಲಕ ಹೇಳ್ತಿರ್ತಾನ, ಯಡಿಯೂರಪ್ಪ ಸೈಕಲ್ ತುಳಿದ್ರು ಅಕ್ಷ ಅದಕ್ಕೆ ಪಕ್ಷ ಬೆಳೀತು, ಯಡಿಯೂರಪ್ಪ ಸೈಕಲ್ ತುಳಿದ್ರು ಅದೇ ಗಿಡದ ಬಡ್ಡ್ಯಾಗ ಮಲ್ಕೊಂಡು ಗೋಡಂಬಿ ತಿಂದ್ರು ಅದಕ್ಕೆ ಪಾರ್ಟಿ ಬೆಳಿತೈತೆ. ಯಡಿಯೂರಪ್ಪನಿಂದ ಪಾರ್ಟಿ ಬೆಳೆದಿಲ್ಲ. ಹಿಂದುತ್ವದ ವಿಚಾರ ಇಟ್ಟುಕೊಂಡು karnatakದಲ್ಲಿ ಹಿಂದೂ ಸರ್ಕಾರ ಬರ್ಬೇಕಂತ ಹೇಳಿ 92ನೇ ಇಸ್ವಿ ಹಿಡ್ಕೊಂಡು ಇಲ್ಲಿ ಎಷ್ಟೋ ಸಾಕಷ್ಟು ಜನ ಹಿಂದೂ ಕಾರ್ಯಕರ್ತರು ಅದಾರ. ತಮ್ಮ ಬೆವರು ರಕ್ತ ಸುರಿಸಿ ಹೋರಾಟ ಸಂಘರ್ಷ ಮಾಡಿದ ಪರಿಣಾಮವಾಗಿ ಲಕ್ಷಾಂತರ ಕಾರ್ಯಕರ್ತರು ತಮ್ಮ ಯೌವನದ ಜೀವನ ಹಾಳು ಮಾಡಿಕೊಂಡು ಸಂಪೂರ್ಣ ಪಾರ್ಟಿಗೆ ಕಾರಣಕ್ಕಾಗಿ karnatakದಲ್ಲಿ ಬಿಜೆಪಿ ಅಧಿಕಾರ ಬಂತು. ಯಡಿಯೂರಪ್ಪ ಗೋಡಂಬಿ ತಿಂದು ಸೈಕಲ್ ಮ್ಯಾಗ ಅಡ್ಡಾಡಿದಕ್ಕಲ್ಲ. ಆ ಕಾರ್ಯಕರ್ತರು ಇನ್ನೂ ಸಹ ಕೋರ್ಟ್ ಕಚೇರಿ ಅಡ್ಡಾಡಕತ್ತಾರ. ಅವ್ರಿಗೊಂದು ಸಣ್ಣ ಅಧಿಕಾರ ಸಕಟ ಕೊಟ್ಟಿಲ್ಲ. ನಾವು ಇದುವರೆಗೆ ಎದಕ್ಕೆ ಸುಮ್ಮನಿದ್ದೇವೆ ಅಂದ್ರೆ, ಇರ್ಲಿ ನಮ್ಮ ಪರವಾಗಿ ಮಾತಾಡುವಂತ ನಾಲ್ಕೈದು ಜನ ಹಿಂದೂ ಲೀಡರ್ಗಳು ಪಾರ್ಟಿ ಒಳಗದಾರ ಅಂತಕ್ಕೆ. ಆದ್ರ ತನ್ನ ಸ್ವಾರ್ಥ ಸಲುವಾಗಿ, ತನ್ನ ಮಗನ ಭವಿಷ್ಯ ಸಲುವಾಗಿ ಪಾರ್ಟಿಯ ಸಿದ್ಧಾಂತ ಹಿಂದುತ್ವನ ಬಲಿ ಕೊಟ್ಟು ಯಡಿಯೂರಪ್ಪನವರು ಒಬ್ಬೊಬ್ಬರಾಗಿ ತುಳ್ಕೊತ ಬಂದ್ರು. ಅನಂತಕುಮಾರ್ ಹೆಗಡೆ, ಕೆ.ಎಸ್. ಈಶ್ವರಪ್ಪ, ಪ್ರತಾಪ ಸಿಂಹ, ರಘುಪತಿ ಭಟ್ಟರು, ಅದೇ ರೀತಿ ಪಾರ್ಟಿಯ ಬೆನ್ನೆಲುಬಾಗಿ karnatak ತುಂಬಾ ಬಜರಂಗ ದಳದಿಂದ ಹೂಂಕಾರ ಮಾಡಿ ಅನೇಕ ಸಾವಿರಾರು ಹಿಂದೂ ಕಾರ್ಯಕರ್ತರನ್ನು ಬೆಳೆಸಿದಂತ ಸನ್ಮಾನ್ಯ ಪ್ರಮೋದ್ ಮುತಾಲಿಕರನ್ನ ಸಹಿತ ಬೆಳಿಗ್ಗೆ ತೊಗೊಂಡು ಮದ್ದಿನವರೆಗೆ ಹೊರಗಾಕಿ ದೊಡ್ಡ ಅಪಮಾನ ಮಾಡಿದಂತ ವ್ಯಕ್ತಿ ಯಾರಿದ್ರ ಇದೇ ಯಡಿಯೂರಪ್ಪ ತನ್ನ ಸ್ವಾರ್ಥ ಸಲುವಾಗಿ. ಇರ್ಲಿ, ಇನ್ನೊಂದು ನಾಯಕ ನಮಗ ಅದಾನ ಧ್ವನಿ ಎತ್ತಕ್ಕ ಬಸನಗೌಡ ಪಾಟೀಲ್ ಯತ್ನಾಳ್. ಅವ್ರೇನು ಮಾತಾಡಿದ್ರು ನಿಮಗೆ? ಯಾವಾಗ ಪಾರ್ಟಿ ವಿರುದ್ಧ ಮಾತಾಡಿದ್ರು, ಯಾವಾಗ ಪಕ್ಷದ ನಾಯಕತ್ವ ವಿರುದ್ಧ ಮಾತಾಡ್ಯಾರ? ಅವ್ರು ಏನ್ ಮಾತಾಡ್ಯಾರ ಅಂದ್ರೆ ನಿಮ್ಮ ಅಪ್ಪ ಮಕ್ಕಳನ್ನ ಹಲ್ಕಟಗಿರಿ ಬಗ್ಗೆ ಮಾತಾಡ್ಯಾರ. ಸ್ವಜನ ಪಕ್ಷಪಾತ, ಕುಟುಂಬ ರಾಜಕಾರಣ ಇದನ್ನ ವಿರೋಧ ಮಾಡ್ಕೊಂಡು ಬಂದಾರ. ನಮಗಿಲ್ಲಿ ಎಲ್ಲ ಸಾಕಷ್ಟು ಮಂದಿ ನಾವೆಲ್ಲ ಬಿಜೆಪಿಗೆ ಯಾಕೆ ಬರ್ಬೇಕ್ರಿ? ನೂರಾರು ಪಾರ್ಟಿ ಅದಾವ, ಯಾಕೆ ನಾವು ಬಿಜೆಪಿಗೆ ಬಂದೇವು ಅಂದ್ರ ಪಕ್ಷದೊಳಗೆ ಸಿದ್ಧಾಂತ ಐತಿ, ರಾಷ್ಟ್ರೀಯತೆ, ಹಿಂದುತ್ವ, ಕುಟುಂಬ ರಾಜಕಾರಣ ಇಲ್ಲ ತೇಕೆ ನಾವೆಲ್ಲ ಪಾರ್ಟಿಗೆ ಬಂದಂತವ್ರು. ಆದ್ರೆ ಇವತ್ತೇನಾಗತ್ತೈತಿ, ಸನ್ಮಾನ್ಯ ನಮ್ಮ JP Nadda ಅವ್ರ ಮ್ಯಾಗ ನನಗೆ ಬಹಳ ದೊಡ್ಡ ಗೌರವ ಐತಿ. ಆದ್ರೂ ಅವ್ರು ಹೇಳಿದಂತ ಕೆಲವು ಇತ್ತೀಚೆಗೆ ಒಂದು ಸಂದರ್ಶನ ಕೊಟ್ಟಿದ್ರು ರಾಷ್ಟ್ರೀಯ ಸುದ್ದಿ ವಾಹಿನಿಗೆ, ಎಲ್ಲಾ ರಾಜಕೀಯ ಕುಟುಂಬಗಳ ಬಗ್ಗೆ ಉಲ್ಲೇಖ ಮಾಡಿದ್ರು. ನಮ್ಮ ಬಿಜೆಪಿ ಒಳಗ ಕುಟುಂಬ ರಾಜಕಾರಣ ಇಲ್ಲ ಅಂತ ಹೇಳಿದ್ರು. ಆದ್ರೆ ಓಕೆ, ಆದ್ರೆ ಕರ್ನಾಟಕದಾಗ ಯಾಕೆ ನೀವು ಹಿಂಗ ಅಪ್ಪ ಮಕ್ಕಳ ಕೈ ಹಿಡಿತ ಒಳಗೆ ಯಾಕೆ ಬಂದಿರಿ? ಇದನ್ನು ಪರಿಶೀಲನೆ ಮಾಡಬೇಕು. ಕಾರ್ಯಕರ್ತರ ಮನಸ್ಸು ಇಚ್ಛೆ, ನಿಮಗೆ ಹಿಂದುತ್ವದ ಆಧಾರ ಮ್ಯಾಗ ಓಟ್ ಹಾಕುವಂತ ಜನರ ಮನಸ್ಸು ಪರಿಸ್ಥಿತಿಯನ್ನ ತಿಳ್ಕೋಬೇಕು. ಕರ್ನಾಟಕ ಹೊತ್ತಿ ಉರಿಯತೈತಿ ಈಗ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರನ್ನ ಹೊರಗೆ ಹಾಕಿದ್ದ ಸಲುವಾಗಿ. ತಕ್ಷಣವೇ ಅವರ ಉಚ್ಚಾಟನೆ ವಾಪಸ್ ಪಡಿಬೇಕು. ಪಾರ್ಟಿ ಒಳಗ ಬರೇ ರಾಜ್ಯ ಮಟ್ಟದ ಅಟ್ಟ ಅಲ್ಲ, ಇವ್ರದ್ದು ಬಟಾಲಿಯವ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರ ಜಿಲ್ಲಾ ಒಳಗೂ ಬೆಳೆದೈತಿ. ಎಲ್ಲೆಲ್ಲೇ ಹಿಂದೂ ಕಾರ್ಯಕರ್ತರದಾರ, ನಮ್ಮಂತವ್ರು ಎಲ್ಲೇ ಹಿಂದುತ್ವ ಪರವಾಗಿನ ಕೆಲಸ ಮಾಡ್ತೀವಿ, ನಮ್ಮಂತವ್ರನ್ನ ಹುಡುಕಾಡಿ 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 ತುಳಿಯುವಂತ ಪ್ರಯತ್ನ ಪಾರ್ಟಿ ಒಳಗ್ ನಡೆದೈತಿ. ಇನ್ನು ನಾವು ಸುಮ್ಮ ಇರಂಗಿಲ್ಲ. ನಾವು ಪುಕಟ್ ಬಂದವರಲ್ಲ. ನಮ್ಮ ರಕ್ತ ಬೆವರು ಹರಿಸಿ ನಾವು ಪಾರ್ಟಿ ಕಟ್ಟಿದಂತ ಕಾರ್ಯಕರ್ತರದವೆ. ಎಲ್ಲರ ಹಿಂದುತ್ವಕ್ಕೆ ಅನ್ಯಾಯ ಆಯ್ತು, ಹಿಂದೂ ಕಾರ್ಯಕರ್ತರಿಗೆ ಅನ್ಯಾಯ ಆಯ್ತು, ನಾವು ಸುಮ್ಮ ಕುಂದ್ರವರಲ್ಲ. ಸನ್ಮಾನ್ಯ ಯಡಿಯೂರಪ್ಪನವರೇ, ನೀವು ಈ ಮನೆ ಒಳಗೆ ಬೆಳೆದಂತ ಹಿಂದುತ್ವವಾದಿ ಸಿದ್ಧಾಂತವಾದಿ ಕಾರ್ಯಕರ್ತರನ್ನ ತುಳಿಯೋ ಸಲುವಾಗಿ ಅವತ್ತು ಅಧಿಕಾರ ಇಲ್ಲಾರ್ದಾಗ ಆ ಕಡೆ ಕಾಂಗ್ರೆಸ್ ಒಳಗಿದ್ದು ನಮ್ಮ ಪರಮ ಪೂಜ್ಯನೇ ಭಗವಾ ಧ್ವಜಕ್ಕ ಜಂಪರ್ ಪೀಸ್ ಹತ್ತು ಕಡ ಅಂದ ಸುಳಿಬೇಕಂದ್ರೆ ಎಲ್ಲ ತಗೊಂಡ್ಬಂದು ಮಂತ್ರಿ ಮಾಡಿರಿ ನೀವು. ನಮಗ್ ಹೊಟ್ಟೆ ಉರಿಯಂಗಿಲ್ಲ ಹಿಂದೂ ಕಾರ್ಯಕರ್ತರಿಗೆ. ಇದರ ಸಂಬಂಧ ನಾವು ನಮ್ಮ ರಕ್ತ ಬಸದಿದ್ದೇವೆ. ಇದರ ಸಂಬಂಧ ಸಾವಿರಾರು ಕಾರ್ಯಕರ್ತರು ಜೈಲಿಗೆ ಬಿದ್ದಿದ್ರು. ಇದ್ರ ಸಲುವಾಗಿ ಸಾವಿರಾರು ಕಾರ್ಯಕರ್ತರು ತಮ್ಮ ಮನೆ ಮಠ ಹಾಳು ಮಾಡ್ಕೊಂಡಿದ್ರು. ಯಡಿಯೂರಪ್ಪನವರ ಹುಷಾರ ಏನ, ಇನ್ನು ಹಿಂದೂ ಕಾರ್ಯಕರ್ತರು ಹಿಂದೂ ಮುಖಂಡರ ಸಮೀಪ ಬಂದು ಹುಷಾರ್. ಕೇಂದ್ರ ಈ ಅಪ್ಪ ಮಕ್ಕಳನ್ನ ಕುಟುಂಬ ರಾಜಕಾರಣಕ್ಕೆ ಫುಲ್ ಸ್ಟಾಪ್ ಹಾಕದಿದ್ರ ಬರುವಂತ ದಿನದಲ್ಲಿ ಇದು ಅತಿ ಹೆಚ್ಚಾದ್ರ ಸನ್ಮಾನ್ಯ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಹೊಸ ಪಾರ್ಟಿ ಕಟ್ಟುವ ನಿರ್ಧಾರ ತಗೊಂಡ್ರೆ ನಾವೆಲ್ಲ ಅವ್ರ ಜೊತೆ ಇರ್ತೀವಿ.
ನಮಗೇನು ಇನ್ನೊಂದು ಹಿಂದೂ ಪಾರ್ಟಿ ಬೆಳೆಸೋದು ದೊಡ್ಡದಾಗಂಗಿಲ್ಲ. ತಾಕತ್ತೈತೆಲ್ಲ ಇಲ್ಲಿ ಯುವಕರ ಕಡೆ. ಅದಕ್ಕೆ ಎಚ್ಚರಿಕೆ, ತಕ್ಷಣವೇ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಉಚ್ಚಾಟನೆ ವಾಪಸ್ ಪಡಿಬೇಕು. ಅವ್ರನ್ನ ಅತ್ಯಂತ ಗೌರವಯುತವಾಗಿ ಪಾರ್ಟಿ ಕರ್ಕೋಬೇಕು. ಎಲ್ಲ ಹಿಂದೂ ಹೃದಯಗಳಿಗೆ ಸನ್ಮಾನ ನೀಡ್ತೀರತೈಕೆ ನಂಬೇವಿ. ಅದನ್ನ ಮೀರಿ ಏನೋ ನಡೆದ್ರ ಅಂದ್ರೆ ಮುಂದಿನ ಹೆಜ್ಜೆ ಯತ್ನಾಳ್ ಏನ್ ಇಡ್ತಾರೋ ಅದ್ರ ಜೊತೆ ನಾವ್ ಇರ್ತೇವೆ ಅಂತ ಹೇಳಿ ನನ್ನ.